ಆತ್ಮೀಯ ವೀಕ್ಷಕ ಮಿತ್ರರೇ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ ಹಾಗೂ K S R T C ನೌಕರರೇ, ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂಘಟಿತ ಕಾರ್ಮಿಕರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಹಾಜರಾಗಿದ್ದೇನೆ. E P F O minimum pension hike ಹಾಗೂ ಹೈಯರ್ ಪೆನ್ಷನ್ ಬಗ್ಗೆ ಈ ಹಿಂದೆ ಹಲವಾರು ಬಾರಿ ತಿಳಿಸಿದ್ದೀನಿ. ಅದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು ಹಾಗೂ E P F O higher pension ಹಾಗೂ ಮಿನಿಮಮ್ ಪೆನ್ಷನ್ ಪಡೆಯೋಕ್ಕೆ ನಮ್ಮ ಪ್ರಯತ್ನಗಳು ಯಾವ ರೀತಿಯಾಗಿ ನಡೀತಾ ಇದೆ, ಇತ್ತೀಚಿನ ಬೆಳವಣಿಗೆಗಳು ಏನು, ಏನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ EPFO ಆಂದೋಲನಾ ಸಮಿತಿ ಹೋರಾಟ ಸಮಿತಿಯ ಕೋಆರ್ಡಿನೇಟರ್ ರಮಾಕಾಂತ್ ನರ್ಗುಂದರ್ ಅವರು ಏನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳಿಸ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ, ಕಾನೂನಾತ್ಮಕವಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ Sarkari Noukarara Mitra ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರಪಂಚದ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ EPFO ತನ್ನ ನೌಕರರಿಗೆ ಕೊಡುವಂಥ ಮಿನಿಮಮ್ ಪೆನ್ಷನನ್ನು ಹೆಚ್ಚಳ ಮಾಡಬೇಕು ಹಾಗೂ ಹೈಯರ್ ಪೆನ್ಷನ್ನನ್ನು ಕೊಡಬೇಕು ಅಂತ ಹೇಳಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ರು. ಅದರಲ್ಲಿ ಮುಂಚೂಣಿಯಲ್ಲಿರೋದು ಅಶೋಕ್ ಕ್ಯಾಪ್ಟನ್ ಅಶೋಕ್ ಕುಮಾರ್ ಅವರು, ರಮಾಕಾಂತ್ ನರ್ಗುಂದರ್ ಅವರು. ಅವರೆಲ್ಲರೂ ಸೇರ್ಕೊಂಡು ದೆಹಲಿ ಮಟ್ಟದಲ್ಲಿ ಎಲ್ಲೆಲ್ಲೆಲ್ಲ ಹೋರಾಟಗಳನ್ನು ಮಾಡ್ತಾರೆ. ರಮಾಕಾಂತ್ ನರ್ಗುಂದ ಅವರು ಸುಮಾರು ಎಂಬತ್ತು ವರ್ಷ ಏಜ್ ಆಗಿರ್ಬೋದು. ಈ ಏಜ್ನಲ್ಲಿ ಕೂಡ ನಮ್ಮೆಲ್ಲರ E P F O minimum pension, higher ಪೆನ್ಷನ್ನಿಗಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಯಾವ ರೀತಿಯಲ್ಲಿ ಪ್ರಯತ್ನಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನರ್ಗು ಶ್ರೀ ರಮಾಕಾಂತ್ ನರ್ಗುಂದರ್ ಅವರು ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ನೀವು ಯಾವುದೇ ಸುಳ್ಳು ಮಾಹಿತಿಗಳಿಗೆ ಬೆಲೆ ಕೊಡಬೇಡಿ. ಏನಾದರೂ ಮಾಹಿತಿಗಳಿದ್ರೆ ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ ಹೆಚ್ಚಳ ಮಾಡೋದ್ರ ಬಗ್ಗೆ ಏನಾದ್ರು ಇದ್ದರೆ ನಾನೇ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸ್ತೀನಿ ಅಂತಲೂ ಹೇಳಿದರೆ. ಅದ್ರ ಜೊತೆಯಲ್ಲಿ ನಮ್ಮ ಪ್ರಯತ್ನಗಳು ಇದುವರೆಗೆ ಕರೆಕ್ಟಾಗಿ ಹೋಗ್ತಾ ಇತ್ತು. ಇಂಥ ದಿನ ದಿನಾಂಕದ ಒಳಗೆ ಏಪ್ರಿಲ್ ಮೂವತ್ತರ ಒಳಗಾಗಿ ನಾವು ಮಿನಿಮಮ್ ಪೆನ್ಷನನ್ನು ಪಡ್ಕೊಂತೀವಿ ಅಂತ ಭರವಸೆಯನ್ನು ಇಟ್ಕೊಂಡಿದ್ದು. ಆದರೆ ದೇಶದಲ್ಲಿ ನಡೆದಂಥ ಕೆಲವೊಂದು ಘಟನೆಗಳಿಂದಾಗಿ, ಕೆಲವೊಂದು ಅಂದರೆ ಕಾಶ್ಮೀರದಲ್ಲಿ ನಡೆದಂಥ ಘಟನೆಯಿಂದಾಗಿ ನಾವು ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ಬೋದು, ಕಾರ್ಮಿಕ ಸಚಿವರನ್ನಾಗಿರ್ಬೋದು ಈ ಸಮಯದಲ್ಲಿ ಕೇಳಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ಈ ಪ್ರಯತ್ನಗಳು ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಹೇಳಿದರೆ. ಕಳೆದ ತಿಂಗಳು ಇಪ್ಪತ್ತೆಂಟು ಇದರಲ್ಲಿ ಬೆಂಗಳೂರಿನಲ್ಲಿ ನಡೆದಂಥ EPFO ಹೋರಾಟದಲ್ಲೂ ಕೂಡ ಮಿನಿಮಮ್ ಪೆನ್ಷನ್ ಹಾಗೂ ಹೈಯರ್ ಪೆನ್ಷನನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ಮುಂದಿನ ನಮ್ಮ ನಡೆ ಏನು, ಯಾವ ರೀತಿಯಲ್ಲಿ ಮಿನಿಮಮ್ ಪೆನ್ಷನ್ನು ಹೈಯರ್ ಪೆನ್ಷನನ್ನು ಪಡ್ಕೊಬೇಕು. ಈಗ ನಮ್ಮ ಮುಂದಿನ ನಡೆ ಏನು ಅಂದರೆ, ಕೇವಲ ಕೇಂದ್ರ ಕಾರ್ಮಿಕ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಅವರನ್ನು ಭೇಟಿ ಮಾಡಿ, ನೀವು ಭರವಸೆಯನ್ನು ಕೊಟ್ಟಿದ್ರಿ ಮಿನಿಮಮ್ ಪೆನ್ಷನ್ನು ಹೈಕ್ ಮಾಡ್ತೀವಿ, ಹೈಯರ್ ಪೆನ್ಷನನ್ನು ಕೊಡ್ತೀವಿ ಅಂತ, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ, ಇಷ್ಟೇ ಕೇಳೋದು. ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ, ಇದ್ರ ಬಗ್ಗೆ ಹೇಳಿ. ಏನು ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ನೀವು ಕಳಿಸ್ಕೊಟ್ಟಿದ್ದೀರಿ? ಏಳುವರೆ ಸಾವಿರ ಕೊಟ್ಟಿದ್ರೋ, ಐದು ಸಾವಿರ ಕೊಟ್ಟಿದ್ರೋ, ಮೂರು ಸಾವಿರ ಕೊಟ್ಟಿರೋ, ಯಾವ ಎಷ್ಟು ಕೊಡ್ತೀರಿ, ಯಾವ ಡೇಟಿಗೆ ಕೊಡ್ತೀರಿ ಅನ್ನೋದು ಕ್ವಶನ್ ಮಾಡೋಕ್ಕೆ ತಯಾರಾಗಿದ್ದೀವಿ. ಅದಕ್ಕಾಗಿ ಮನ್ಸುಖ್ ಮಾಂಡವೀಯ ಅವರನ್ನು ಭೇಟಿ ಮಾಡೋಕ್ಕೆ ಟೈಮ್ ಕೇಳಿದಾಗ ಈ ವಾರದಲ್ಲಿ ಮನ್ಸುಖ್ ಮಾಂಡವೀಯ ಅವರು ಬೇರೆ ರಾಜ್ಯಗಳ ಪ್ರವಾಸದಲ್ಲಿರೋದ್ರಿಂದ ಅವರು ಮರಳಿ ಬಂದ ನಂತರ ಮುಂದಿನ ವಾರದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಮತ್ತೆ ಮನ್ಸುಖ್ ಮಾಂಡವೀಯರನ್ನು ಭೇಟಿ ಮಾಡಿ ಮಿನಿಮಮ್ ಪೆನ್ಷನ್ನು ಹೈಯರ್ ಪೆನ್ಷನನ್ನು ಯಾವಾಗ ಕೊಡ್ತೀರಿ, ಮಿನಿಮಮ್ ಪೆನ್ಷನನ್ನು ಎಷ್ಟು ಹೆಚ್ಚಳ ಮಾಡ್ತೀರಿ, ಯಾವ ದಿನಾಂಕ ಕೊಡ್ತೀರಿ ಅಂತ ಹೇಳಿ ನಾವು ಕಡಾಖಂಡಿತವಾಗಿ ಭೇಟಿ ಮಾಡಿ ಕೇಳ್ತೀವಿ ಅಂತ ಹೇಳಿ ವಿವರವನ್ನು ಹಂಚ್ಕೊಂಡಿದ್ದಾರೆ. ಈ ವಯಸ್ಸಿನಲ್ಲೂ ಕೂಡ ನಮ್ಮೆಲ್ಲರ ಪರವಾಗಿ ಹೋರಾಟ ಮಾಡ್ತಿರುವಂಥ ಶ್ರೀ ರಮಾಕಾಂತ್ ನರಗುಂದರ್ ಅವರಿಗೆ ನಮ್ಮ ಬೆಂಬಲದ ಅವಶ್ಯಕತೆ ಇದೆ. ಅವರು ಕೆಲವೊಂದು ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನು ಹಂಚ್ಕೊಂಡಿದ್ರು. ಏನು, ಮಿನಿಮಮ್ ಪೆನ್ಷನ್ ಪಡ್ಕೊಳ್ಳೋಕ್ಕೆ ನಮ್ಮ ಪ್ರಯತ್ನಗಳು ಬೇಕು, ಒಬ್ಬರಿಂದನೇ ಆಗಲ್ಲ. ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಜಿಲ್ಲೆಗಳಲ್ಲಿರುವಂಥ ಎಂ ಪಿಗಳನ್ನು ಭೇಟಿ ಮಾಡಿ ಎಂ ಪಿಗಳಲ್ಲಿ ಮನವಿಯನ್ನು ಸಲ್ಲಿಸಬೇಕು. ನಮ್ಮ ಪರವಾಗಿ ಲೋಕಸಭೆಯಲ್ಲಿ ಮಾತಾಡಿ ನಮಗೆ ಮಿನಿಮಮ್ ಪೆನ್ಷನ್ ಕೊಡಿಸುವಂಥ ವ್ಯವಸ್ಥೆಗಳನ್ನು ಮಾಡಿ ಅಂತ ಹೇಳಿ ಹೇಳಿದರು. ಆದರೆ ಇದುವರೆಗೆ ಯಾವುದೇ ಎಂ ಪಿಗಳು ಕೂಡ, ಬಸವರಾಜ ಬೊಮ್ಮಾಯಿ ಅವರನ್ನು ಹೊರತುಪಡಿಸಿ ಯಾವುದೇ ಎಂ ಪಿಗಳು ಕೂಡ ಇದುವರೆಗೆ ಲೋಕಸಭೆಯಲ್ಲಿ ಮಾತಾಡಿಲ್ಲ. ಅಂದರೆ ನಿಮ್ಮ ಪ್ರಯತ್ನಗಳು ಇಲ್ಲ ಅಂತ. ನಿಮ್ಮ ಊರಿನಲ್ಲಿರುವಂಥ ಐವತ್ತು ನೂರು ಜನ ಹೋಗಿ ಎಂ ಪಿಗಳನ್ನು ಭೇಟಿ ಮಾಡಿ ಮೆಮೊರಮ್ಮನ್ನು ಕೊಡಿ, ನಮ್ಮ ಹೋರಾಟಗಳಲ್ಲಿ ಭಾಗವಹಿಸಿ ಅಂತ ಹೇಳಿದ್ರು ಕೂಡ ಇದುವರೆಗೆ ಯಾಕೆ ನಿರ್ಲಕ್ಷ್ಯತನ ಮಾಡ್ತಾ ಇದ್ದೀರಿ? ದಯವಿಟ್ಟು ಮಾಡೋ ಪ್ರಯತ್ನಕ್ಕೆ ಕಲ್ಲು ಹಾಕಬೇಡಿ. ಏನೋ ಒಂದು ವಿವರವನ್ನು ಕೊಡ್ತಾ ಇರ್ತೀವಿ, ಕೆಟ್ಟನಾಗಿ ಕಾಮೆಂಟ್ ಹಾಕೋದು, ಇದು ಮಾಡೋದು ಮಾಡ್ಕೊಂಡು ಕಾಲ ಕಳಿತೀರಿ ಬಿಟ್ಟರೆ ನಮ್ಮ ಜೊತೆ ಸೇರ್ಕೊಂಡು ಹೋರಾಟ ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ದಯವಿಟ್ಟು ರಮಾಕಾಂತ್ ನರಗುಂದರವರು ಏನು ಹೇಳಿದರೋ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿ. ಸ್ನೇಹಿತರೆ, ಇದ್ರ ಜೊತೆಯಲ್ಲಿ ಮತ್ತೊಂದು ವಿಶೇಷವಾದ ಮಾಹಿತಿ ಏನಂದರೆ, ಹೈಯರ್ ಪೆನ್ಷನ್ ಪ್ಲಾನ್ ಈಗಾಗಲೇ ದೇಶಾದ್ಯಂತ ಹದಿನೇಳು ಲಕ್ಷ ಜನರಿಗೆ higher pension plan already implement ಹಂತಕ್ಕೆ ಬಂದಿದೆ, ಲಾಗು ಆಗಿದೆ.
ಸುಮಾರು ಜನಿಗೆ ಆಗಲೇ ಡಿಮ್ಯಾಂಡ್ ನೋಟಿಸ್ಗಳು ಬರ್ತಾ ಇದೆ. ಹೈಯರ್ ಪೆನ್ಷನ್ನು ನಿಮಗೆ ಲಾಗು ಆಗತ್ತೆ, ಇದಾಗತ್ತೆ. ಹೈಯರ್ ಪೆನ್ಷನ್ನಲ್ಲಿ ಒಂದು ಮಾಹಿತಿಯನ್ನು ನಾವು ತಾವು ತಿಳ್ಕೊಳ್ಳಿ. ಡಿಮ್ಯಾಂಡ್ ನೋಟಿಸಲ್ಲಿ ನಿಮಗೆ ಎಷ್ಟು ಡಿಫ್ರೆನ್ಸ್ ಅಮೌಂಟನ್ನು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಇರತ್ತೆ. ಅದನ್ನು ನೋಡಿ ಯೋಚನೆ ಮಾಡಿ, ಸಾಲ ಸೂಲ ಮಾಡಿ ಕಟ್ಬಿಟ್ಟು ಮತ್ತೆ ಬಡ್ಡಿ ಚಕ್ರ ಬಡ್ಡಿ ಮಾಡ್ಕೊಳ್ಳೋ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಡಿ. ದಯವಿಟ್ಟು ಇದ್ರ ಬಗ್ಗೆ ತಜ್ಞರನ್ನು ಭೇಟಿ ಮಾಡಿ, ಎಷ್ಟು ಹಣ ಕಟ್ಟಿದ್ರೆ ಎಷ್ಟು ಹಣ ಬರುತ್ತೆ, ಎಷ್ಟು ಮಿನಿಮಮ್ ಪೆನ್ಷನನ್ನು ನಾವು ಪಡ್ಕೊಬೋದು ಅನ್ನೋದ್ರ ಬಗ್ಗೆ ನೋಡಿ. ನೋಡಿ, ಎರಡು ಸಾವಿರದ ಹದಿನಾಲ್ಕು ಸೆಪ್ಟೆಂಬರ್ ನಂತರ ರಿಟೈರ್ಡ್ ಆದ ಪ್ರತಿಯೊಬ್ಬರಿಗೂ ಕೂಡ ಏನು ಪ್ರತಿ ತಿಂಗಳು ತಪ್ಪದೆ ಯಾವ ಸಂಘಟನೆ ವತಿಯಿಂದ ಯಾವ ಸಂಸ್ಥೆಯವರು ಪ್ರತಿ ತಿಂಗಳು ನಿಮ್ಮ ಇ ಪಿ ಎಫ್ ಒ ಹಣವನ್ನು ಕಟ್ಟಿದರೆ ಅಂಥವ್ರಿಗೆಲ್ಲರಿಗೂ ಕೂಡ ನಿಮಗೆ ಹೈಯರ್ ಪೆನ್ಷನ್ ಪ್ಲಾನ್ ಲಾಗು ಆಗುತ್ತೆ. ಹೈಯರ್ ಪೆನ್ಷನ್ ಪ್ಲಾನ್ನಿಂದ ಯಾರ್ಯಾರು ವಂಚಿತರಾಗಿದ್ದಾರೋ ಅವರೆಲ್ಲರೂ ಸೇರ್ಕೊಂಡು ನಿಮಗೂ ಕೂಡ ಹೈಯರ್ ಪೆನ್ಷನ್ ಪ್ಲಾನನ್ನು ಕೊಡಿಸೋ ಬಗ್ಗೆ ಒಂದು ಹೋರಾಟವನ್ನು ಮಾಡುವಂಥ ಪ್ರಯತ್ನವನ್ನು ನಾವು ಮಾಡ್ತಿದ್ದೀವಿ. ಏನೇನು ಕಾನೂನಿನ ಸಮಸ್ಯೆ ಆಗಿದೆ, ಆ ಕಾನೂನಿನ ಸಮಸ್ಯೆಗಳನ್ನು ಹೋರಾಟದ ಮೂಲಕ ಇರ್ಬೋದು, ಕಾನೂನಾತ್ಮಕವಾಗಿ ಇರ್ಬೋದು, ನ್ಯಾಯಾಂಗದ ಮೂಲಕ ಆಗಿರ್ಬೋದು, ಏನಾದರೂ ಮಾಡಿ ಪ್ರಯತ್ನ ಮಾಡೋಣ ದಯವಿಟ್ಟು. ಮತ್ತೊಂದು ಕ್ವಶನ್ ಏನಂದರೆ, ಹೈಯರ್ ಪೆನ್ಷನ್ ಪ್ಲಾನ್ ತಗೊಂಡ್ರೆ ಮಿನಿಮಮ್ ಪೆನ್ಷನ್ ಸಿಗತ್ತಾ? ಖಂಡಿತ ಇಲ್ಲ. ನೀವು ಯಾವುದಾದ್ರೂ ಒಂದು ಚಾಯ್ಸನ್ನು ಆಯ್ಕೆ ಮಾಡ್ಕೊಬೇಕಾಗತ್ತೆ. ಒಂದು ಹೈಯರ್ ಪೆನ್ಷನ್ ಪ್ಲಾನ್ ತಗೊಂಡ್ರೆ ಮಿನಿಮಮ್ ಪೆನ್ಷನ್ ಇರಲ್ಲ, ಮಿನಿಮಮ್ ಪೆನ್ಷನ್ ತಗೊಂಡ್ರೆ ಹೈಯರ್ ಪೆನ್ಷನ್ ಇರೋದಿಲ್ಲ. ಮಿನಿಮಮ್ ಪೆನ್ಷನ್ನು ಎಷ್ಟು ಕೊಡ್ತಾರೆ ಏನು ಅನ್ನೋದ್ರ ಬಗ್ಗೆ ಇದ್ರ ಬಗ್ಗೆ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇದೇ ರಮಾಕಾಂತ್ ನರಗುಂದ ಹಾಗೂ ಅವರ ಸ್ನೇಹಿತರೆಲ್ಲರೂ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಶ್ರೀ ದೇವೇಂದ್ರ ಫಡ್ನವೀಸ್ ಅವರನ್ನು ಭೇಟಿ ಮಾಡಿ ನಮಗೆ ಪ್ರಧಾನಮಂತ್ರಿಯವರ ಹತ್ರ ಮಾತಾಡಿ ಮಿನಿಮಮ್ ಪೆನ್ಷನ್ನನ್ನು ಏಳುವರೆ ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿಗಳನ್ನು ಅವರೊಂದಿಗೆ ಹಂಚ್ಕೊಂಡಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಒಂದಾಗಿ ಯಾರೋ ಮಾ ಹೇಳಿದ ಮಾತನ್ನು ಕೇಳಕ್ಕೆ ಹೋಗಬೇಡಿ. ಹೋರಾಟಗಳಿದ್ದಾಗ ಬನ್ನಿ, ಹೋರಾಟದಲ್ಲಿ ಭಾಗವಹಿಸಿ. ಮಿನಿಮಮ್ ಪೆನ್ಷನ್, ಹೈಯರ್ ಪೆನ್ಷನ್ ನಮ್ಮ ಹಕ್ಕು. ನಾವು ಇಷ್ಟು ದಿನ ದುಡಿಮೆ ಮಾಡಿರೋ ಹಕ್ಕು, ನಾವು ಭಿಕ್ಷೆ ಕೇಳ್ತಾ ಇಲ್ಲ, ಅದನ್ನು ಪಡೆದೇ ತೀರ್ತೀವಿ. ಏನು ಇ ಪಿ ಎಫ್ ಒ ಆಂದೋಲನ ಸಮಿತಿ ಏನು ಕರೆ ಕೊಡುತ್ತೋ ಆ ಕರೆಗೆ ಹೋಗುಡಿ. ನಿಮ್ಮ ಸ್ಥಳದ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರನ್ನ ಭೇಟಿ ಮಾಡಿ, ನೀವೊಂದು ಗುಂಪು ಮಾಡ್ಕೊಳ್ಳಿ, ಅವರಲ್ಲಿ ಮನವಿ ಮಾಡಿ, ನಮಗೆ ಮಿನಿಮಮ್ ಪೆನ್ಷನ್ ಬಗ್ಗೆ ನೀವು ಲೋಕಸಭೆಯಲ್ಲಿ ಮಾತಾಡಿ ಅಂತ ಹೇಳಿ ಮನವಿಯನ್ನು ಸಲ್ಲಿಸಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.